Koo Koo TV. ಒಂದೂರಲ್ಲಿ ಸುಧಾ ಹೆಸರಿನ ಒಬ್ಬ ವಯಸ್ಸಾದ ಹೆಂಗ್ಸು ಇರ್ತಿದ್ಲು. ಅವಳ ಪರಿವಾರದಲ್ಲಿ ಅವಳ ದೊಡ್ಡ ಮಗ ನಿರಂಜನ್ ಮತ್ತೆ ಅವಳ ಮಗಳು ಶಿಖಾ ಇರ್ತಿದ್ಲು. ಅವಳ ಮಗಳು ಶಿಖಾ ಊರಲ್ಲಿ ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದ್ಲು. ಇದು ಒಂದು ದಿನದ ವಿಷ್ಯ. ಸುಧಾ ನಿದ್ದೆಯಿಂದ ಎದ್ದೇಳ್ತಾಳೆ. ಆಗ ನೋಡ್ತಾಳೆ ಅವಳ ಮಗಳು ರೆಡಿಯಾಗಿ ಎಲ್ಲೋ ಹೊರಟ್ ನಿಂತಿರ್ತಾಳೆ. ಶಿಖಾ, ಇಷ್ಟು ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ ನೀನ್ ಎಲ್ಲಿಗ್ ಹೋಗ್ತಾ ಇದೀಯಾ? ಇನ್ನೂ ಬ್ಯೂಟಿ ಪಾರ್ಲರ್ ಓಪನ್ ಮಾಡೋ ಟೈಮೇ ಆಗಿಲ್ಲ. ನಾನು ಈ ಊರ್ ಬಿಟ್ಟು ಹೋಗ್ತಾ ಇದ್ದೀನಮ್ಮ. ನಾನು ಈ ಊರಲ್ ಇರೋದಿಲ್ಲ. ಇದೆಂಥ ಮಾತಾಡ್ತಾ ಇದೀಯ ನೀನು? ಇರೋದಿಲ್ಲ ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಆಗ ಸುಧಾಳ ಮಗ ನಿರಂಜನ್ ಅಲ್ಲಿಗೆ ಬಂದು ಹೇಳ್ತಾನೆ.
ಶಿಖಾ, ನೀನ್ ಯಾಕೆ ಅಮ್ಮಂಗೆ ಹೇಳ್ತಾ ಇಲ್ಲ ನೀನ್ ಈ ಸಿಟಿ ಅಷ್ಟೇ ಅಲ್ಲ, ಈ ದೇಶನ ಬಿಟ್ಟು ಹೋಗ್ತಿದ್ಯಾ ಅಂತ? ಅದು ನನ್ ಜೊತೆ.
ಸುಧಾ ತನ್ನ ಮಗನ್ನ ನೋಡಿ ಹೇಳ್ತಾಳೆ, ಮಗನೇ, ಇದೆಂಥ ಮಾತ್ ಹೇಳ್ತಾ ಇದೀಯಪ್ಪ ನೀನು?
ನಾನ್ ಸರಿಯಾಗಿ ಹೇಳ್ತಾ ಇದೀನಿ ಅಮ್ಮ. ನಾನು ಈ ವಿದ್ಯೆ ಇಲ್ದಿರೋ ಹಳ್ಳಿ ಜನ ಜೊತೆ ಇರಕ್ಕೆ ಇಷ್ಟಪಡಲ್ಲ. ನಿಮಗೆ ನಾನು ಎಷ್ಟೋ ಸರಿ ನನ್ನ ಮನ್ಸಲ್ಲಿರೋದ್ನೆಲ್ಲ ಹೇಳಿದ್ದೆ, ಆದ್ರೆ ನೀವೇ ಈ ಹಳ್ಳಿನ ಬಿಟ್ಟು ಬರೋದಕ್ಕೆ ತಯಾರೇ ಇಲ್ಲ.
ಈ ಊರಲ್ಲಿ ನನ್ನ ಗಂಡನ ನೆನಪುಗಳಿದೆ. ಈ ಮನೆ ಮೇಲೆ ನನ್ನ ಜೀವಾನೇ ಇಟ್ಕೊಂಡಿದೀನಿ. ಇದನ್ನ ಬಿಟ್ಟು ನಾನ್ ಹೇಗ್ ಬರ್ಲಿ? ಹಾಗಾದ್ರೆ ನೀವು ನಿಮ್ ನೆನ್ಪಿನ್ ಜೊತೆ ಇದೇ ಮನೇಲಿರಿ. ನಾವ್ ಮಾತ್ರ ಇಲ್ಲಿರೋದಿಲ್ಲ. ಅಣ್ಣನ್ಗೆ ಅಮೆರಿಕನಲ್ಲಿ ಕೆಲ್ಸ ಸಿಕ್ಕಿದೆ ಮತ್ತೆ ಕಂಪನಿ ಅವ್ನ್ಗೆ ಫ್ಲಾಟ್ ಕೂಡ ಕೊಟ್ಟಿದೆ. ನಾನು ಅಣ್ಣನ್ ಜೊತೆನೇ ಇರ್ತೀನಿ. ನೀವಿಬ್ರೂ ಹೊರಟೋದ್ರೆ ನಾನೊಬ್ಳೇ ಇಲ್ಲ್ ಹೇಗಿರ್ತೀನಿ? ನನ್ ಖರ್ಚು ವೆಚ್ಚ ಎಲ್ಲ ಹೇಗ್ ನಡೆಯತ್ತೆ?
ಅದೆಲ್ಲ ನನಗೆ ಗೊತ್ತಿಲ್ಲ ಅಮ್ಮ. ಒಂದ್ ವೇಳೆ ನಿಮ್ಮ ಖರ್ಚು ವೆಚ್ಚಗಳ ಬಗ್ಗೆ ನಿಮಗೆ ಅಷ್ಟೊಂದು ಚಿಂತೆ ಇದ್ರೆ ನೀವು ನಮ್ಮ ಜೊತೆ ಬನ್ನಿ ಅಲ್ವಾ? ಇಲ್ಲ ಅಂದ್ರೆ ನನ್ನ ತಂಗಿ ನಡೆಸ್ತಿದ್ದ ಬ್ಯೂಟಿ ಪಾರ್ಲರ್ನ ಇನ್ನು ಮುಂದೆ ನೀವು ಆ ಬ್ಯೂಟಿ ಪಾರ್ಲರ್ನ ನಡೆಸಿ ನಿಮ್ಮ ಜೀವನ ನಡೆಸ್ಬೋದು.
ಈ ಮಾತನ್ನ ಹೇಳಿ ನಿರಂಜನ್ ಮತ್ತೆ ಶಿಖಾ ಅವ್ರವ್ರ್ ಲಗೇಜ್ ತಗೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಪಾಪ ಸುಧಾ ಇಡೀ ದಿನ ಅಳ್ತಾ ಇರ್ತಾಳೆ. ಮಾರ್ನೇ ದಿನ ಸುಧಾ ಅನ್ಕೋತಾಳೆ, ನನ್ ಮಕ್ಳು ತಮ್ಮನ್ನ ತಾವು ಏನ್ ಅನ್ಕೊಂಡಿದಾರೆ? ಇವ್ರಿಬ್ಬರಿಗೂ ಏನ್ ಅನ್ಸತ್ತೆ? ಅವ್ರಿಲ್ದೆ ಅವ್ರಮ್ಮ ಒಬ್ಳೇ ಇರೋದಕ್ಕಾಗಲ್ಲ ಅಂತಾನಾ? ಶಿಖಾ ಮರ್ತೋಗಿದಾಳೆ ಅಂತನ್ಸತ್ತೆ ಈ ಬ್ಯೂಟಿಷಿಯನ್ ಕೋರ್ಸ್ನ ಅವ್ಳು ನನ್ನಿಂದಾನೇ ಕಲ್ತಿರೋದು ಅಂತ. ನಾನ್ ಅವ್ಳ್ಗಿಂತ ಚೆನ್ನಾಗಿ ಬ್ಯೂಟಿ ಪಾರ್ಲರ್ ನಡ್ಸಿ ತೋರಿಸ್ತೀನಿ. ಈ ಮಾತನ್ನ ಹೇಳಿ ಸುಧಾ ಅವಳ ಬ್ಯೂಟಿ ಪಾರ್ಲರ್ ಒಳಗೆ ಹೋಗ್ತಾಳೆ. ಅಂಗ್ಡಿ ಒಳಗೆ ಮೋಹಿನಿ ಶಿಖಾಳನ್ನೇ ಕಾಯ್ತಾ ಇದ್ಲೂಂತ ಅನ್ಸತ್ತೆ. ಸುಧಾಳನ್ನ ನೋಡಿ ಅವಳು ಆಶ್ಚರ್ಯ ಪಡ್ತಾಳೆ. ಅಮ್ಮ, ನೀವಿಲ್ಲೇನ್ ಮಾಡ್ತಾ ಇದ್ದೀರಾ? ಶಿಖಾ ಮೇಡಂ ಇಲ್ವಾ? ಶಿಖಾ ತನ್ನ ಅಣ್ಣನ್ ಜೊತೆ ಈ ದೇಶನ ಬಿಟ್ಟು ಹೊರಟೋದ್ಲು. ಇವತ್ತಿಂದ ನಾನೇ ಈ ಬ್ಯೂಟಿ ಪಾರ್ಲರ್ನ ನಡೆಸ್ತೀನಿ. ನಿನಗೆ ನನ್ ಜೊತೆ ಕೆಲ್ಸ ಮಾಡೋದಕ್ಕೆ ಏನಾದ್ರೂ ಸಮಸ್ಯೆ ಇದ್ಯಾ? ನನಗೆ ನನ್ ಸ್ಯಾಲ್ರಿ ಬೇಕು ಅಷ್ಟೇ. ಬ್ಯೂಟಿ ಪಾರ್ಲರ್ ನೀವಾದ್ರೂ ನಡ್ಸಿ, ನಿಮ್ ಮಗಳಾದ್ರೂ ನಡ್ಸ್ಲಿ. ನನ್ಗೇನೂ ತೊಂದ್ರೆ ಇಲ್ಲ.
ಸುಧಾ ಮುಗುಳ್ನಗ್ತಾ ಬ್ಯೂಟಿ ಪಾರ್ಲರ್ನ ಒಳಗೆ ಬರ್ತಾಳೆ. ಸ್ವಲ್ಪ ಸಮಯದ್ ನಂತ್ರ ಒಂದ್ 20 ವರ್ಷದ ಹುಡ್ಗಿ ಬ್ಯೂಟಿ ಪಾರ್ಲರ್ಗೆ ಬರ್ತಾಳೆ. ಶಿಖಾ ಅಕ್ಕ ಎಲ್ಲಿ? ಮೋಹಿನಿ ಹೇಳೋದಕ್ಕೂ ಮುಂಚೆನೇ ಸುಧಾ ಹೇಳ್ತಾಳೆ, ಶಿಖಾ ಊರ್ ಬಿಟ್ಟು ಹೊರ್ಟೋಗಿದಾಳೆ ಮಗಳೇ. ನೀನ್ ಹೇಳು, ನಿನಗೆ ಏನ್ ಮಾಡ್ಸೋದಿದೆ? ನೋಡಿ, ನನ್ಗೆ ಫೇಸ್ ಮಸಾಜ್ ಮಾಡ್ಸೋದಿದೆ. ಮಸಾಜ್ ಸ್ವಲ್ಪ ಚೆನ್ನಾಗ್ ಮಾಡಿ, ಯಾಕೆಂದ್ರೆ ನಾನಿವತ್ತು ಮದ್ವೆ ಅಟೆಂಡ್ ಮಾಡ್ಬೇಕು. ಸುಧಾ ಮೋಹಿನಿ ಕಡೆ ನೋಡ್ತಾ ಹೇಳ್ತಾಳೆ, ಮುಂದೆ ಅಲ್ಲಿ ಕ್ರೀಮ್ ಇಟ್ಟಿದ್ಯಲ್ಲ, ಅದನ್ ತಗೊಂಡ್ ಬಾ. ಸುಧಾ ತನ್ನ ಕೈಯಿಂದ ಆ ಹುಡ್ಗಿ ಮುಖಕ್ಕೆ ಮಸಾಜ್ ಮಾಡ್ತಿರ್ತಾಳೆ. ಮಸಾಜ್ ಎಲ್ಲ ಆದ್ಮೇಲೆ ಆ ಹುಡ್ಗಿ ಖುಷಿಯಾಗಿ ಹೇಳ್ತಾಳೆ, ಅರೇ ವಾ ಅಮ್ಮ, ನಿಮ್ ಕೈಯಲ್ಲಂತೂ ಜಾದೂನೇ ಇದೆ. ನೀವಂತೂ ನನ್ ಮುಖದ್ ಮೇಲೆ ಬೇರೆ ಗ್ಲೋನೇ ತಂದ್ಬಿಟ್ರಿ. ನೀವು ನಿಮ್ ಮಗಳ್ಗಿಂತ ತುಂಬಾ ಚೆನ್ನಾಗ್ ಮಸಾಜ್ ಮಾಡ್ತೀರಾ. ಈ ಮಾತನ್ನ ಹೇಳಿ ಆ ಹುಡ್ಗಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮಾರ್ನೇ ದಿನ ಅದೇ ಹುಡ್ಗಿ ಇನ್ನೂ ಅಷ್ಟು ಹುಡ್ಗಿಯರ್ನ ಕರ್ಕೊಂಡು ಬ್ಯೂಟಿ ಪಾರ್ಲರ್ಗೆ ಬರ್ತಾಳೆ. ಮತ್ತೆ ಸುಧಾ ಕಡೆ ನೋಡಿ ಹೇಳ್ತಾಳೆ, ಅಮ್ಮ, ನೆನ್ನೆ ನಾನ್ ಫಂಕ್ಷನ್ಗ್ ಹೋಗಿದ್ನಲ್ಲ, ಅಲ್ಲಿರೋರೆಲ್ಲ ನನ್ನನ್ನೇ ನೋಡ್ತಾ ಇದ್ರು. ಯಾಕೇಂತ ಗೊತ್ತಾ? ನೀವ್ ಮಾಡಿದ ಮಸಾಜ್ ಕಾರಣಕ್ಕೆ. ಮತ್ತೆ ನನ್ ಫ್ರೆಂಡ್ಸೆಲ್ಲ ನನ್ನನ್ ಕೇಳ್ತಾ ಇದ್ರು, ಅವ್ರೂ ನಿಮ್ ಹತ್ರನೇ ಮಸಾಜ್ ಮಾಡಿಸ್ಕೋತಾರಂತೆ. ಇದಂತೂ ತುಂಬಾ ಒಳ್ಳೆ ವಿಷ್ಯನಮ್ಮ. ಸುಧಾ ಎಲ್ರಿಗೂ ಮಸಾಜ್ ಮಾಡೋಕೆ ಶುರು ಮಾಡ್ತಾಳೆ. ಕೆಲವೇ ದಿನಗಳಲ್ಲಿ ಸುಧಾಳ ಬ್ಯೂಟಿ ಪಾರ್ಲರ್ ತುಂಬಾನೇ ಚೆನ್ನಾಗಿ ನಡಿಯಕ್ ಶುರುವಾಗತ್ತೆ. ದಿನ ಹೀಗೆ ಕಳೀತಾ ಇರುತ್ತೆ. ಕೆಲವು ತಿಂಗಳುಗಳ್ ನಂತ್ರ ಶಿಖಾ ಬ್ಯೂಟಿ ಪಾರ್ಲರ್ ಮುಂದೆ ಒಂದು ಲಕ್ಸುರಿ ಕಾರ್ ಬಂದು ನಿಲ್ಲುತ್ತೆ. ಕಾರ್ನ ಒಳಗಿಂದ ಒಬ್ಬ ಉದ್ದನೆಯ ವ್ಯಕ್ತಿ ಒಂದು ಹುಡುಗಿನ ಕರ್ಕೊಂಡು ಬ್ಯೂಟಿ ಪಾರ್ಲರ್ ಒಳಗೆ ಬಂದು ಸುಧಾ ಹತ್ರ ಹೇಳ್ತಾನೆ.
ನನ್ನ ಹೆಸರು ಕರ್ಮದಾಸ್ ಅಂತ. ನಾನೊಬ್ಬ ವರ್ತಕ. ನಾಳೆ ನನ್ನ ಮಗಳ ಮದುವೆ ಇದೆ. ನಾನ್ ಕೇಳಿದ್ದೀನಿ ನೀವು ಮೇಕಪ್ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ.
ಇದಂತೂ ನನಗೆ ಸೌಭಾಗ್ಯನೇ ಅಂತ ಹೇಳ್ಬೋದು ವಿಧಾಯಕ್ ಅವ್ರೇ. ನೀವು ನನ್ಮೇಲೆ ನಂಬಿಕೆ ಇಟ್ಟು ನಿಮ್ ಮಗಳನ್ನ ಇಲ್ಲಿವರ್ಗೂ ಕರ್ಕೊಂಡ್ ಬಂದಿದೀರ. ನಾನ್ ನಿಮ್ ಮಗಳನ್ನ ಎಷ್ಟು ಸುಂದರ್ವಾಗಿಸ್ತೀನಿ ಅಂದ್ರೆ ಅವ್ಳ್ ಮದ್ವೆ ಸಮಯದಲ್ಲಿ ಅವ್ಳ್ ಮೇಲಿಂದ ಯಾರ ದೃಷ್ಟಿನೂ ಹೋಗೋದೇ ಇಲ್ಲ, ಹಾಗ್ಮಾಡ್ತೀನಿ. ಸುಧಾ ವಿಧಾಯಕ್ ಅವ್ರ ಮಗಳ ಮುಖದ್ಮೇಲೆ ಮಸಾಜ್ ಮಾಡೋಕೆ ಶುರು ಮಾಡ್ತಾಳೆ. ವಿಧಾಯಕ್ ಖುಷಿಯಿಂದ ಅಲ್ಲಿಂದ ಹೊರ್ಟೋಗ್ತಾನೆ. ಆದ್ರೆ ಸ್ವಲ್ಪ ಸಮಯದ್ ನಂತ್ರ ಇಬ್ರು ಗುಂಡಾಗಳ್ನ ಕರ್ಕೊಂಡು ಅಲ್ಲಿಗ್ ಬರ್ತಾನೆ.
ಖಂಡಿತವಾಗ್ಲೂ ನೀವು ತುಂಬಾ ದೊಡ್ಡ ತಪ್ಪು ಮಾಡಿದ್ರಿ. ನಾನ್ ನಿಮ್ಮ ಮಸಾಜ್ ಪಾರ್ಲರ್ನ ಬಂದ್ ಮಾಡಿಸ್ಬಿಡ್ತೀನಿ.
ಅಲ್ಲ, ಇದೆಂಥ ಮಾತಾಡ್ತಾ ಇದ್ದೀರಾ ನೀವು ವಿಧಾಯಕ್ ಅವ್ರೇ? ಇದ್ದಕ್ಕಿದ್ದಾಗೆ ನಿಮ್ಗೇನಾಯ್ತು ಅಂತ? ಸ್ವಲ್ಪ ಸಮಯಕ್ ಮುಂಚೆ ನೀವು ಖುಷಿಯಾಗ್ ಹೋಗಿದ್ರಿ.
ನೀವು ನನ್ನ ಮಗಳ ಮುಖನ ಏನ್ ಮಾಡಿದೀರಾ? ಯಾವಾಗ ಅವಳು ತನ್ನ ಮುಖವನ್ನ ಮಸಾಜ್ ಮಾಡ್ಕೊಂಡು ಮನೆಗೆ ಬಂದ್ಲೋ, ಅವಳ ಮುಖದಲ್ಲಿ ಹುಣ್ಗಳಾಗಿದೆ. ನಿನಗೆ ಗೊತ್ತಿದ್ಯಾ ನೀನು ಅವಳ ಇಡೀ ಮುಖವನ್ನ ಹಾಳು ಮಾಡಿದ್ಯಾ ಅಂತ? ನನಗೆ ಸಿಟಿಯಿಂದ ಡಾಕ್ಟರ್ನ ಕರೆಸ್ಬೇಕಾಯ್ತು. ನನಗೆ ಅರ್ಥ ಆಗ್ತಿಲ್ಲ ನಾನು ಏನ್ ಮಾಡ್ಬೇಕು ಅಂತ. ನಾಳೆ ಅವಳ ಮದ್ವೆ ಇದೆ. ಒಂದ್ ವೇಳೆ ನಾಳೆ ಹುಡ್ಗನ್ ಕಡೆಯವರು ಅವಳ ಮುಖ ನೋಡ್ಬಿಟ್ಟು ಮದ್ವೆ ಬೇಡ ಅಂದ್ರೆ ನಾನೇನ್ ಮಾಡ್ಲಿ?
ನಾನಂತೂ ಅದೇ ಕ್ರೀಮಿಂದ ಅವ್ಳಿಗೆ ಮಸಾಜ್ ಮಾಡಿದ್ದು. ಆ ಕ್ರೀಮಿಂದ ನಾನು ಎಲ್ಲಾ ಹುಡ್ಗಿಯರ್ಗೂ ಮಸಾಜ್ ಮಾಡ್ತೀನಿ.
ಅದೆಲ್ಲ ನನಗೆ ಗೊತ್ತಿಲ್ಲ. ಇನ್ನು ಮುಂದೆ ಈ ಬ್ಯೂಟಿ ಪಾರ್ಲರ್ ಓಪನ್ ಮಾಡಬಾರ್ದು.
ಈ ಮಾತನ್ನ ಹೇಳಿ ವಿಧಾಯಕ್ ಸುಧಾಳನ್ನ ಬ್ಯೂಟಿ ಪಾರ್ಲರಿಂದ ಆಚೆ ಹಾಕ್ತಾನೆ ಮತ್ತೆ ಆ ಪಾರ್ಲರ್ಗೆ ಬೀಗ ಹಾಕ್ತಾನೆ. ಪಾಪ ಸುಧಾ ಬೇಜಾರ್ ಮಾಡ್ಕೊಂಡು ಮನೆಗೆ ವಾಪಸ್ ಬರ್ತಾಳೆ. ಆಗ ಅಲ್ಲಿಗೆ ಮೋಹಿನಿ ಬರ್ತಾಳೆ. ಅಮ್ಮ, ನಿಮ್ ಬ್ಯೂಟಿ ಪಾರ್ಲರ್ ಅಂತೂ ಲಾಕ್ ಆಗಿದೆ. ಈಗ ನೀವ್ ನನ್ಗೆ ನನ್ ಸಂಬ್ಳ ಕೊಟ್ಬಿಡಿ. ಇದು ನೀನ್ ಎಂಥ ಮಾತಾಡ್ತಿದ್ದೀಯ ಮಗಳೇ? ಅಲ್ಲ, ನೀನು ನಿನ್ ಸಂಬ್ಳನ ಸ್ವಲ್ಪ ದಿನ ಬಿಟ್ಟು ತಗೊಂಡ್ರೆ ನಿನ್ಗೇನಾದ್ರೂ ತೊಂದ್ರೆ ಆಗತ್ತಾ? ಅಮ್ಮ, ನನಗೆ ಯಾವ್ದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ನನಗೆ ನನ್ ಸಂಬ್ಳ ಬೇಕು ಅಷ್ಟೇನೆ. ಆದ್ರೆ ಈಗ ನನ್ಗೆ ಕೊಡೋದಕ್ಕೆ ದುಡ್ಡಿಲ್ಲ. ನನಗ್ ಗೊತ್ತಿತ್ತು ನೀವ್ ಹೀಗೆ ಹೇಳ್ತೀರಾ ಅಂತ. ಒಳ್ಳೇದಾಯ್ತು ನಿಮ್ಗೆ ಈ ಥರ ಆಗಿದ್ದು. ಈ ಮಾತನ್ನ ಹೇಳಿ ಮೋಹಿನಿ ಕೋಪದಿಂದ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮತ್ತೆ ಅವಳು ಸೀದಾ ಆ ಊರಿನ ಮುಖ್ಯಸ್ಥನ ಹತ್ರ ಬರ್ತಾಳೆ. ಮೋಹಿನಿನ ನೋಡಿ ಆ ಊರಿನ ಮುಖ್ಯಸ್ಥ ಹೇಳ್ತಾನೆ,
ನೀನು ಅಂತೂ ಇಂತೂ ಅದನ್ನ ಮಾಡಿ ತೋರ್ಸೇ ಬಿಟ್ಟೆ. ನನಗೆ ಏನಂತ ಮಾತು ಕೊಟ್ಟಿದ್ಯೋ ಅದು. ಈಗ ನಾನು ಈ ಊರಲ್ಲಿ ನನ್ನ ಮಗಳ ಬ್ಯೂಟಿ ಪಾರ್ಲರ್ ತೆರಿತೀನಿ. ಮತ್ತೆ ನಿನಗೀಗ ಏನ್ ಮಾಡಿಸ್ಬೇಕೋ ಅದನ್ನ ಮಾಡಿಸ್ತೀನಿ.
ಆದ್ರೆ ನೀವು ಆ ಮುದುಕಿ ಜೀವ್ನನ ಇನ್ನೂ ಹಾಳ್ ಮಾಡ್ಬೇಕು. ನನ್ಗನ್ಸತ್ತೆ ಆ ಮುದುಕಿ ಹೀಗೆ ಸುಮ್ನೆ ಕೂತ್ಕೊಳ್ಳೋದಿಲ್ಲ ಅಂತ.
ಯೋಚನೆ ಮಾಡ್ಬೇಡ, ಅದಕ್ಕೋಸ್ಕರ ನಾನು ಒಂದು ಪ್ಲಾನ್ ಮಾಡಿದ್ದೀನಿ.
ಮಾರನೇ ದಿನ ಮುಖ್ಯಸ್ಥ ಕೆಲವು ಜನರನ್ನ ಕರ್ಕೊಂಡು ಸುಧಾ ಮನೆಗೆ ಬರ್ತಾನೆ ಮತ್ತೆ ಸುಧಾಗೆ ಹೇಳ್ತಾನೆ,
ನೀನು ನಮ್ಮ ಊರಿನ ಹೆಸರನ್ನ ಹಾಳು ಮಾಡಿದೀಯ. ಅದಕ್ಕೋಸ್ಕರ ನೀನು ಈ ಊರನ್ನ ಬಿಟ್ಟು ಹೋಗ್ಲೇಬೇಕು.
ಇದೆಂಥ ಮಾತಾಡ್ತಿದ್ದೀರಾ ನೀವು ಮುಖ್ಯಸ್ಥರೇ?
ಸರಿಯಾಗಿ ಹೇಳ್ತಿದ್ದೀನಿ ನಾನು. ನೀನು ಆ ದೊಡ್ಡ ಮನುಷ್ಯನ ಮಗಳ ಮುಖವನ್ನ ಹಾಳು ಮಾಡಿದೀಯ. ಒಂದ್ ವೇಳೆ ನೀನು ಇನ್ನೂ ಇಲ್ಲೇ ಇದ್ರೆ ಗೊತ್ತಿಲ್ಲ ಇನ್ನು ಯಾರ್ಯಾರ ಮುಖನ ಹಾಳು ಮಾಡ್ತೀಯ ಅಂತ.
ನಾನಿದನ್ನ ಬೇಕು ಅಂತ ಮಾಡಿದ್ದಲ್ಲ.
ಅದೆಲ್ಲ ನನಗೆ ಗೊತ್ತಿಲ್ಲ. ಒಂದ್ ವೇಳೆ ನೀನು ಒಳ್ಳೆ ಮಾತಿಂದ ಇಲ್ಲಿಂದ ಹೋಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಊರ್ನವರೆಲ್ಲ ಸೇರಿ ನಿನ್ನ ಕತ್ತಿ ಹಿಡಿದು ಊರಿಂದ ಆಚೆ ಹಾಕ್ಬೇಕಾಗತ್ತೆ.
ಆದ್ರೆ ಮುಖ್ಯಸ್ಥರೇ, ನಾನ್ ವಯಸ್ಸಾದವಳು, ಮುದುಕಿ, ಆಶ್ರಯ ಇಲ್ದೆ ಎಲ್ ಹೋಗ್ಲಿ?
ನನಗೂ ಅದಕ್ಕೂ ಸಂಬಂಧ ಇಲ್ಲ. ನೀನ್ ಇಲ್ಲಿಂದ ಹೋಗು.
ಮುಖ್ಯಸ್ಥ ಸುಧಾಳನ್ನ ಅವಳ ಮನೆಯಿಂದ್ಲೇ ಅವಳನ್ನ ಆಚೆ ಹಾಕ್ಬಿಡ್ತಾನೆ. ಪಾಪ ಸುಧಾ ಅಲ್ಕೊಂಡು ಹಸ್ಕೊಂಡು ಒಂದು ಹೊಲದತ್ರ ಹೋಗಿ ನಿಂತಿರ್ತಾಳೆ. ಆಗ ಒಬ್ಬ ಅಪರಿಚಿತ ಹೆಂಗ್ಸು ಸುಧಾ ಹತ್ರ ಬರ್ತಾಳೆ. ಯಾರಮ್ಮ ನೀನು? ನಿಮ್ಮನ್ನ ತುಂಬಾ ಹೊತ್ತಿಂದ ನೋಡ್ತಿದ್ದೀನಿ. ನಿಮ್ ಕುಟುಂಬ್ದವ್ರು ಎಲ್ಲಿದ್ದಾರೆ? ಆ ಹೆಂಗ್ಸಿನ ಸಹಾನುಭೂತಿ ನೋಡಿ ಸುಧಾ ಕಣ್ಣಲ್ಲಿ ನೀರ್ ಬಂದ್ಬಿಡತ್ತೆ. ಅವಳು ಅಳ್ತಾ ಅಳ್ತಾ ಎಲ್ಲ ವಿಷ್ಯನೂ ಹೇಳ್ತಾಳೆ. ನೋಡು, ನಿನಗ್ ಬೇಕಾದ್ರೆ ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ಈ ಊರಿನ್ ಹೈವೇನಲ್ಲಿ ನನ್ ಮನೆ ಇದೆ. ನಾನು ತುಂಬಾ ವರ್ಷದ್ ಹಿಂದೆ ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದ್ದೆ. ಈಗ ಅದು ಕ್ಲೋಸ್ ಆಗ್ಬಿಟ್ಟಿದೆ. ನೀನ್ ಬೇಕಾದ್ರೆ ಆ ಬ್ಯೂಟಿ ಪಾರ್ಲರ್ನ ಮತ್ತೆ ಸ್ಟಾರ್ಟ್ ಮಾಡ್ಬಹುದು. ಹಾಗೆ ನನ್ ಮನೇಲ್ ಕೂಡ ಇರ್ಬೋದು. ನಾನು ಸ್ವಲ್ಪ ವರ್ಷ ಈ ಊರನ್ನ ಬಿಟ್ಟು ಹೋಗ್ತಾ ಇದ್ದೀನಿ. ಆದ್ರೆ ನೀವು ನನ್ಗೆ ಇಷ್ಟೊಂದ್ ಸಹಾಯ ಯಾಕ್ ಮಾಡ್ತಾ ಇದ್ದೀರಾ? ಒಬ್ರಿಗೊಬ್ರು ಸಹಾಯ ಮಾಡೋದು ಒಳ್ಳೆ ಬುದ್ಧಿ. ಅದಕ್ಕೆ.
ಆದ್ರೆ ಈಗ ನನ್ಮೇಲೆ ಯಾರ್ ನಂಬಿಕೆ ಇಡ್ತಾರೆ? ಯೋಚ್ನೆ ಮಾಡ್ಬೇಡ. ನೀನ್ ಬ್ಯೂಟಿ ಪಾರ್ಲರ್ ಓಪನ್ ಮಾಡು. ನನ್ ಬ್ಯೂಟಿ ಪಾರ್ಲರಲ್ಲಿ ಒಂದು ಕ್ರೀಮ್ ಇಟ್ಟಿದೀನಿ. ನೀನ್ ಅದೇ ಕ್ರೀಮಿಂದ ಎಲ್ರ ಮುಖದ್ಮೇಲೂ ಮಸಾಜ್ ಮಾಡು. ಆಮೇಲಿಂದ ನೋಡು ನೀನದರ್ ಚಮತ್ಕಾರ. ಸುಧಾ ಆ ಹೆಂಗ್ಸಿನ್ ಜೊತೆ ಹೋಗ್ತಾಳೆ ಮತ್ತೆ ಆ ಬ್ಯೂಟಿ ಪಾರ್ಲರನ್ನ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡ್ತಾ ನಿಂತ್ಬಿಡ್ತಾಳೆ. ಯಾಕೆಂದ್ರೆ ಅದು ನೋಡೋದಕ್ಕೆ ಅಷ್ಟು ಸುಂದರವಾಗಿರತ್ತೆ. ಆ ಹೆಂಗ್ಸು ಸುಧಾಗೆ ಎಲ್ಲಾ ವಿಷ್ಯನೂ ಹೇಳ್ಕೊಟ್ಟು ಅಲ್ಲಿಂದ ಹೊರಟ್ಬಿಡ್ತಾಳೆ. ಮಾರ್ನೇ ದಿನ ಸುಧಾ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಕೊಂಡು ಕೂತ್ಕೋತಾಳೆ. ಸ್ವಲ್ಪ ಸಮಯದಲ್ಲೇ ಒಬ್ಬ ಮುದಿ ಹೆಂಗ್ಸು ಅಲ್ಲಿಗ್ ಬರ್ತಾಳೆ. ನೀವು ನಿಮ್ ಮಗಳ್ಗೆ ಮಸಾಜ್ ಮಾಡಿಸ್ಬೇಕಾ? ಆದ್ರೆ ನಿಮ್ ಜೊತೆ ಯಾರೂ ಕಾಣಿಸ್ತಾ ಇಲ್ವಲ್ಲ? ಅಲ್ಲಮ್ಮ, ನೀನ್ ಏನ್ ಮಾತಾಡ್ತಾ ಇದೀಯ? ವಯಸ್ಸಾಗಿರೋರ್ಯಾರೂ ಮಸಾಜ್ ಮಾಡಿಸ್ಕೋಬಾರ್ದು ಅಂತ ಏನಿಲ್ವಲ್ಲ. ನೀನು ನನ್ ಮುಖಕ್ಕೆ ಮಸಾಜ್ ಮಾಡು. ನಾನು ಈಗಿನ್ ಕಾಲದ್ ಹುಡ್ಗೀರ್ಗಿಂತ ಏನೂ ಕಡ್ಮೆ ಇಲ್ಲ. ಸುಧಾ ಮುಗುಳ್ನಗ್ತಾ ಆ ವಯಸ್ಸಾಗಿರೋ ಹೆಂಗ್ಸಿಗೆ ಮಸಾಜ್ ಮಾಡಕ್ ಶುರು ಮಾಡ್ತಾಳೆ ಮತ್ತೆ ಅವ್ಳು ಯಂಗ್ ಆಗ್ಬಿಡ್ತಾಳೆ. ನಾನ್ ಎಷ್ಟು ಯಂಗ್ ಆಗಿದೀನಿ! ಅಲ್ಲ, ಇದ್ ಹೇಗ್ ಸಾಧ್ಯ ಅಂತ! ಇದಂತೂ ನನ್ಗೂ ಅರ್ಥ ಆಗ್ತಾ ಇಲ್ಲ, ಇಂಥ ಚಮತ್ಕಾರ ಹೇಗ್ ಆಯ್ತು ಅಂತ. ವಯಸ್ಸಾದ ಹೆಂಗ್ಸು ಈಗ ಯಂಗ್ ಆಗ್ಬಿಟಿರ್ತಾಳೆ. ಅವ್ಳು ತುಂಬಾ ದುಡ್ಡನ್ನ ಸುಧಾ ಕೈಯಲ್ಲಿ ಕೊಟ್ಟು ಹೊರಟ್ಬಿಡ್ತಾಳೆ. ಒಂದಿನ ಸುಧಾ ಮನ್ಸಲ್ಲಿ ಒಂದು ಯೋಚ್ನೆ ಬರತ್ತೆ. ಅವ್ಳು ತನಗ್ತಾನ್ ಹೇಳ್ಕೊತಾಳೆ, ನಮ್ ದೇಶ್ದಲ್ಲಿ ತುಂಬಾ ಹೆಣ್ಮಕ್ಳು ವಯಸ್ಸಾಗಿರೋರಿದಾರೆ. ಅವ್ರಿಗೆ ತುಂಬಾ ವಯಸ್ಸಾಗಿರೋ ಕಾರಣಕ್ಕೆ ಅವ್ರ್ ಮನೆನಲ್ಲೇ ಕೂತಿದಾರೆ. ಮತ್ತೆ ಯಾರೂ ಅವ್ರನ್ನ ಮದ್ವೆನೇ ಆಗ್ತಾ ಇಲ್ಲ. ಇನ್ಮೇಲೆ ನಾನು ಆ ಹುಡ್ಗಿಯರ್ಗೆ ಫ್ರೀಯಾಗಿ ಮಸಾಜ್ ಮಾಡ್ತೀನಿ. ಸುಧಾ ಪೇಪರ್‌ನಲ್ಲಿ ಒಂದು ಆಡ್ ಕೊಡ್ತಾಳೆ. ಆಡ್ ಕೊಡ್ತಿದ್ದ್ ಹಾಗೆ ಅವ್ಳ ಮಸಾಜ್ ಪಾರ್ಲರಲ್ಲಿ ಹುಡುಗಿಯರ್ ಲೈನೇ ಇರತ್ತೆ. ಅವ್ರಿಗೆಲ್ಲ ವಯಸ್ಸು ಜಾಸ್ತಿ ಆಗಿರೋದಕ್ಕೆ ಮುದ್ಕಿ ಥರ ಕಾಣಿಸ್ತಿರ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ಅದೇ ವಿಧಾಯಕ್ ತನ್ನ ಮಗಳ್ನ ಕರ್ಕೊಂಡು ಅಲ್ಲಿಗ್ ಬರ್ತಾನೆ.
ನನ್ನ ಕ್ಷಮಿಸ್ಬಿಡು ತಾಯಿ, ನಾನು ನನ್ನ ಮಗಳ ಹಾಳಾಗಿರೋ ಮುಖವನ್ನ ನೋಡಿ ಸ್ವಲ್ಪ ಜಾಸ್ತಿನೇ ಸಿಟ್ಟಾಗಿದ್ದೆ. ನಾನು ನಿಮ್ಗೆ ಅವಮಾನ ಮಾಡಿದೆ.
ನನಗ್ ಗೊತ್ತಿಲ್ಲ ನಿಮ್ಮ ಮಗಳ್ ಮುಖ ಹೇಗೆ ಕೆಟ್ಹೋಯ್ತು ಅಂತ. ಆದ್ರೆ ನನ್ ಮೇಲ್ ನಂಬಿಕೆ ಇಡಿ, ನಿಮ್ಮ ಮಗಳ ಮುಖ ಕೆಟ್ಹೋಗಿದ್ದಕ್ಕೆ ನಾನು ಖಂಡಿತ ಕಾರಣ ಅಲ್ಲ.
ನನ್ನ ಮಗಳ ಮದುವೆ ಮುರಿದೋಯ್ತು, ಮತ್ತೀಗ ಯಾರು ಕೂಡ ಅವಳ ಮದುವೆ ಆಗೋದಕ್ಕೆ ಮುಂದೆ ಬರ್ತಾ ಇಲ್ಲ.
ನೀವೇನೂ ಯೋಚ್ನೆ ಮಾಡ್ಬೇಡಿ. ಈ ಮಾತನ್ನ ಹೇಳಿ ಅವ್ಳು ಆ ಹುಡ್ಗಿ ಮುಖದ್ಮೇಲೆ ಮಸಾಜ್ ಮಾಡಕ್ ಶುರು ಮಾಡ್ತಾಳೆ. ಮಸಾಜ್ ಮಾಡ್ತಿದ್ದ್ ಹಾಗೆ ಅವ್ಳ ಮುಖ ಪೂರ್ತಿ ಸರಿ ಹೋಗತ್ತೆ. ಈ ಕಡೆ ಊರಿನ್ ಮುಖ್ಯಸ್ಥ ಸುಧಾ ಬ್ಯೂಟಿ ಪಾರ್ಲರ್ ನಡೀತಿರೋದ್ರ್ ಬಗ್ಗೆ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದ್ದ. ಅವ್ನು ಕೋಪ ಮಾಡ್ಕೊಂಡು ಮೋಹಿನಿಗೆ ಹೇಳ್ತಾನೆ.
ಅಲ್ಲ, ಇದೆಲ್ಲ ಏನಾಗ್ತಿದೆ ಮೋಹಿನಿ?
ನನ್ಗಂತೂ ಗೊತ್ತಿಲ್ಲ. ಆದ್ರೆ ನನಗ್ ಒಂದ್ ವಿಷ್ಯ ಗೊತ್ತು, ವಯಸ್ಸಾಗಿರೋ ಮುದ್ಕಿಯರು ಪಾರ್ಲರ್ ಒಳಗ್ ಹೋಗಿ ಯಂಗಾಗಿ ವಾಪಸ್ ಬರ್ತಿದಾರೆ.
ಅಯ್ಯೋ, ಇದೇನಿದು? ಅವಳು ತುಂಬಾ ವಯಸ್ಸಾಗಿರೋ ಹೆಂಗಸರನ್ನು ಕೂಡ ಸುಂದರವಾದ ಯುವತಿಯರನ್ನಾಗಿ ಮಾಡ್ತಾ ಇದ್ದಾಳೆ. ಬರ್ತಾ ಬರ್ತಾ ಅವಳು ತುಂಬಾ ಹೆಸರು ಮಾಡ್ತಾ ಇದ್ದಾಳೆ. ಒಂದ್ ವೇಳೆ ಹೀಗೆ ಆದ್ರೆ ಸ್ವಲ್ಪನೇ ದಿನಗಳಲ್ಲಿ ಖಂಡಿತವಾಗ್ಲೂ ಅವಳು ನಮ್ಮನ್ನೆಲ್ಲ ಮೀರಿಸ್ಬಿಡ್ತಾಳೆ.
ದೊಡ್ಡದಾಗೋದಲ್ಲ, ಈಗ್ಲೇ ದೊಡ್ಡದಾಗ್ಬಿಟಿದೆ. ನಿಮಗ್ ಗೊತ್ತಿಲ್ಲ ಅನ್ಸತ್ತೆ, ಆ ವಿಧಾಯಕ್ ಮಗಳ್ ಮುಖ ನನ್ನಿಂದ ಕೆಟ್ಹೋಗಿತ್ತಲ್ಲ, ನೆನ್ನೆ ಆ ಮುದ್ಕಿ ಅವ್ಳ್ ಮುಖನ ಸರಿ ಮಾಡಿದಾಳೆ.
ಆದ್ರೆ ಅವಳ ಹತ್ರ ಈ ಜಾದುವಿನ ಶಕ್ತಿ ಎಲ್ಲಿಂದ ಬಂತು?
ಗೊತ್ತಿಲ್ಲ. ಅವ್ಳು ಯಾವ್ ಜಾಗ್ದಲ್ಲಿ ತನ್ನ ಬ್ಯೂಟಿ ಪಾರ್ಲರ್ ನಡೆಸ್ತಿದಾಳೋ ಆ ಜಾಗ ತುಂಬಾ ವರ್ಷದಿಂದ ಬಂದ್ ಆಗಿತ್ತು. ಸುಧಾ ಅಲ್ಲಿಗೆ ಹೇಗ್ ತಲುಪುದ್ಲೋ ಇದ್ರ್ ಬಗ್ಗೆ ಯಾರ್ಗೂ ಏನೂ ಗೊತ್ತಿಲ್ಲ. ಮತ್ತೆ ಜನ್ರಿಗಂತೂ ಇದ್ರ್ ಬಗ್ಗೆ ಯಾವ್ ಯೋಚ್ನೆನೂ ಇಲ್ಲ. ಯಾಕೇಂದ್ರೆ ಸುಧಾ ಎಲ್ರಿಗೂ ಸಹಾಯ ಮಾಡ್ತಿದಾಳೆ.
ನನ್ನ ಹತ್ರ ಒಂದು ಐಡಿಯಾ ಇದೆ. ನಾವು ಈ ರಹಸ್ಯ ತಿಳ್ಕೋಬೇಕಾದ್ರೆ ಅವಳ ಬ್ಯೂಟಿ ಪಾರ್ಲರ್ ಒಳಗಡೆ ಹೋಗ್ಬೇಕಾಗತ್ತೆ. ನೀನೊಬ್ಳು ಒಳ್ಳೆ ಬ್ಯೂಟಿಷಿಯನ್ ಆಗಿದೀಯಾ. ನೀನು ನಿನ್ನ ಮತ್ತೆ ನನ್ನ ಮುಖವನ್ನ ಹೇಗ್ ಮೇಕಪ್ ಮಾಡ್ಬೇಕು ಅಂದ್ರೆ ನಮ್ಮ ಪರಿಚಯ ಯಾರಿಗೂ ಸಿಗ್ಬಾರ್ದು. ಅದಾದ್ಮೇಲೆ ಹೋಗಿ ನೋಡೋಣ ಅವಳು ಎಂಥ ಚಮತ್ಕಾರ ಮಾಡ್ತಾಳೆ ಅಂತ.
ಅವ್ರಿಬ್ರು ಮುದುಕರ್ ವೇಷ ಹಾಕೊಂಡು ಸುಧಾ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ.
ನಾನು ತುಂಬಾ ವಯಸ್ಸಾಗಿರೋ ಮುದುಕ ಅಷ್ಟೇ ಅಲ್ಲ, ತುಂಬಾ ಕ್ರೂಪಿಯಾಗಿದ್ದೀನಿ. ಜನ ನನಗೆ ತಮಾಷೆ ಮಾಡ್ತಿರ್ತಾರೆ. ನಾನ್ ಕೇಳ್ಕೊತೀನಿ, ನೀವು ನನ್ನ ಯುವಕನಾಗ್ ಮಾಡ್ತೀರಾ?
ನಾನಂತೂ ಜನ್ರಿಗೆ ಮುಖಕ್ಕೆ ಮಸಾಜ್ ಮಾಡ್ತೀನಿ ಅಷ್ಟೇ. ಅವ್ರಿಗೆ ಹೇಗೆ ಯೌವನ ಬರತ್ತೆ ಅಂತ ಅದು ಖಂಡಿತ್ವಾಗಿ ನನಗ್ಗೊತ್ತಿಲ್ಲ. ಅಂದ್ಹಾಗೆ ನಿಮ್ ಜೊತೆಲಿರೋದ್ ಯಾರಿದು?
ಇವಳು ನನ್ನ ಹೆಂಡ್ತಿ.
ಸುಧಾ ಅವ್ರಿಬ್ರ ಮುಖದ್ಮೇಲೆ ಮಸಾಜ್ ಮಾಡ್ತಾಳೆ. ಆದ್ರೆ ಅವ್ರಿಬ್ರ ಮುಖದಲ್ಲಿ ಯಾವ್ ಬದ್ಲಾವಣೆನೂ ಆಗೋದಿಲ್ಲ.
ನನ್ನ ಮುಖ ಅಂತೂ ಮುಂಚೆ ಹೇಗಿತ್ತೋ ಹಾಗೇ ಇದೆ. ನಾನು ಯುವಕನಾಗ್ಲಿಲ್ವಲ್ಲ.
ಇದ್ರರ್ಥ ಏನೂಂದ್ರೆ ನೀನ್ ಜನ್ರಿಗ್ ಮೋಸ ಮಾಡ್ತಿದೀಯ. ಪೊಲೀಸ್ ಹತ್ರ ನಿನ್ ಬಗ್ಗೆ ಕಂಪ್ಲೇಂಟ್ ಮಾಡ್ತೀನಿ. ಈ ಮಾತನ್ನ ಹೇಳಿ ಮುಖ್ಯಸ್ಥ ಮತ್ತೆ ಮೋಹಿನಿ ಅಲ್ಲಿಂದ ಹೊರಟು ಮನೆಗ್ ಬಂದ್ಬಿಡ್ತಾರೆ.
ನಮ್ಮಿಬ್ರ ಮುಖದಲ್ಲಂತೂ ಏನು ಬದಲಾವಣೆ ಆಗ್ಲಿಲ್ಲ ಮೋಹಿನಿ. ಬಹುಶಃ ಬೇರೆ ಏನಾದ್ರೂ ಪ್ಲಾನ್ ಮಾಡ್ಬೇಕು ಅನ್ಸುತ್ತೆ. ಈಗ ಈ ಮೇಕಪ್ನ ಕ್ಲೀನ್ ಮಾಡು.
ಮೋಹಿನಿ ತನ್ನ ಮತ್ತೆ ಮುಖ್ಯಸ್ಥನ ಮುಖದ ಮೇಕಪ್ಪನ್ನ ಸ್ವಚ್ಛ ಮಾಡಕ್ ನೋಡ್ತಾಳೆ. ಆದ್ರೆ ಮೋಹಿನಿ ಎಷ್ಟೇ ಪ್ರಯತ್ನ ಪಟ್ರೂ ಮೇಕಪ್ ಅಂತೂ ಹೋಗೋದೇ ಇಲ್ಲ.
ಏನಾಯ್ತು ಮೋಹಿನಿ, ನಿನ್ನ ಮೇಕಪ್ ಯಾಕೆ ನನ್ನ ಮುಖದಿಂದ ಹೋಗ್ತಾನೆ ಇಲ್ವಲ್ಲ?
ನನಗ್ ಗೊತ್ತಿಲ್ಲ ಮುಖ್ಯಸ್ಥ್ರೇ, ಇದೆಲ್ಲ ಯಾಕ್ ಆಗ್ತಿದೆ ಅಂತ. ನನ್ ಮುಖದಲ್ಲೂ ಮೇಕಪ್ ತೆಗ್ಯೋಕಾಗ್ತಿಲ್ಲ. ನನ್ಗನ್ನಿಸ್ತಿದೆ ಈ ಮೇಕಪ್ ನಮ್ ಮುಖದ್ ಒಳಗ್ ಹೋಗಿದೆ ಅಂತ. ಮುಖ್ಯಸ್ಥ ಮತ್ತೆ ಮೋಹಿನಿ ಹೆದರ್ಕೊಂಡು ಸುಧಾ ಹತ್ರ ಹೋಗ್ತಾರೆ.
ನನ್ನ ಕ್ಷಮಿಸ್ಬಿಡು.
ನನ್ನನ್ನು ಕ್ಷಮಿಸ್ಬಿಡಿ. ನನ್ ಕಾರಣಕ್ಕೆ ನಿಮ್ಮ ಬ್ಯೂಟಿ ಪಾರ್ಲರ್ ಬಂದ್ ಆಗಿದ್ದು. ನಾನೇ ನಿಮ್ಗೆ ಕೆಟ್ಟ್ ಕ್ರೀಮ್ ಕೊಟ್ಟಿದ್ದೆ. ಅದ್ರ್ ಕಾರಣಕ್ಕೆ ವಿಧಾಯಕ್ ಅವ್ರ್ ಮಗಳ್ ಮುಖ ಕೆಟ್ಟೋಯ್ತು. ಈಗ ನಮ್ಮಿಬ್ರನ್ನೂ ಸರಿ ಮಾಡ್ಬಿಡಿ ಪ್ಲೀಸ್. ನೀವಿಬ್ರೂ ಇಲ್ಲಿಂದ ಹೊರಡ್ಬಹುದು. ಆ ಭಗವಂತ ನೀವ್ ಮಾಡಿದ್ ತಪ್ಪಿಗೆ ನಿಮ್ಗೆ ಶಿಕ್ಷೆ ಕೊಟ್ಟಿರ್ಬಹುದು. ಮತ್ತೆ ನೀವು ಯಂಗ್ ಆಗೋದ್ರ್ ವಿಷ್ಯದ್ ಬಗ್ಗೆ ನಾನು ಜನ್ರಿಗೆ ಮಸಾಜ್ ಮಾತ್ರ ಮಾಡ್ತೀನಿ. ಅವ್ರ್ ಹೇಗೆ ಯಂಗ್ ಆಗ್ಬಿಡ್ತಾರೆ ಅನ್ನೋದು ನನ್ಗೂ ಗೊತ್ತಿಲ್ಲ. ಮುಖ್ಯಸ್ಥ ಮತ್ತೆ ಮೋಹಿನಿ ಸಿಟ್ಟ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಅಲ್ಲಿ ಒಂದು ಬೆಳಕು ಬಂದ್ಬಿಡತ್ತೆ. ಅಲ್ಲಿ ಅದೇ ಹೆಂಗ್ಸು ಯಾರು ಸುಧಾಗೆ ಸಹಾಯ ಮಾಡಿರ್ತಾಳೋ ಅವ್ಳು ಅಲ್ಲಿಗೆ ಬರ್ತಾಳೆ. ಯಾರಮ್ಮ ನೀನು?
ನಾನು ಮೇಕಪ್‌ನ ದೇವಿ. ನೀನು ಕಷ್ಟ ಪಡ್ತಿರೋದನ್ನ ನೋಡಿ ನಾನ್ ನಿನ್ಗೆ ಸಹಾಯ ಮಾಡೋಕ್ ಬಂದೆ. ನೀನು ಹೇಗೆ ಆ ಹುಡ್ಗೀರ್ಗೆ ಸಹಾಯ ಮಾಡಿದ್ಯೋ, ಅವ್ರ್ಗ್ಯಾರ್ಗೂ ಮದ್ವೆ ಆಗಿರ್ಲಿಲ್ಲ. ನನ್ಗೆ ನಿನ್ ಬಗ್ಗೆ ತುಂಬಾ ಹೆಮ್ಮೆ ಅನ್ಸ್ತಿದೆ. ಈವತ್ತಿಂದ ಈ ಬ್ಯೂಟಿ ಪಾರ್ಲರ್ ನಿಂದೇ ಆಯ್ತು. ಈ ಮಾತನ್ನ ಹೇಳಿ ಅವ್ಳು ಅಲ್ಲಿಂದ ಮಾಯ ಆಗ್ತಾಳೆ.
Koo Koo TV.